ಮೋದಿ ಸರ್ಕಾರ ಲೋಕಸಭೆಯಲ್ಲಿ ವಕ್ಫ್ ನಿಯಮಗಳನ್ನು ತಿದ್ದುಪಡಿ ಮಾಡುವ ಮಸೂದೆಯನ್ನ ಮಂಡಿಸಿ ಅಂಗೀಕಾರ ಪಡೆದಿದೆ. ರಾಜ್ಯಸಭೆಯಲ್ಲೂ ಅಂಗೀಕಾರವಾಗಿದೆ. ಸರ್ಕಾರೇತರ ಸಂಸ್ಥೆಯಾಗಿ ವಕ್ಫ್ ದೇಶದಲ್ಲಿ ಅತಿ ಹೆಚ್ಚು ಭೂಮಿ ಮತ್ತು ಆಸ್ತಿ ಹೊಂದಿದೆ. ಹಾಗಾದ್ರೆ ಯಾವ ರಾಜ್ಯಗಳು ಮತ್ತು ನಗರಗಳು ಗರಿಷ್ಠ ವಕ್ಫ್ ಆಸ್ತಿ ಹೊಂದಿವೆ ಎಂದು ನಿಮಗೆ ತಿಳಿದಿದೆಯಾ? ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್. ಅತಿ ಹೆಚ್ಚು ವಕ್ಫ್ ಆಸ್ತಿಗಳನ್ನ ಹೊಂದಿರುವ ನಗರಗಳ್ಯಾವುದು? ಹೈದರಾಬಾದ್ ಒಂದರಲ್ಲೇ ನೂರಾರು ಅಲ್ಲ, ಸಾವಿರಾರು ವಕ್ಫ್ ಆಸ್ತಿಗಳಿವೆ. ಹೈದರಾಬಾದ್ನಲ್ಲಿ 77,000 ಆಸ್ತಿಗಳನ್ನ ವಕ್ಫ್ ಹೊಂದಿದೆ. ಅದಕ್ಕಾಗಿಯೇ ಈ ನಗರವನ್ನ ಭಾರತದ ವಕ್ಫ್ ರಾಜಧಾನಿ ಅಂತ ಪರಿಗಣಿಸಲಾಗಿದೆ. ದೇಶದ ವಕ್ಫ್ ಆಸ್ತಿಗಳಲ್ಲಿ 30% ಹೈದರಾಬಾದ್ನಲ್ಲೇ ಇದೆ. ಹೈದರಾಬಾದ್ನಲ್ಲಿ ವಕ್ಫ್ ಅಧೀನದಲ್ಲಿ ದೊಡ್ಡ ದೊಡ್ಡ ಆಸ್ತಿಗಳಿವೆ. ಮೆಕ್ಕಾ ಮಸೀದಿ 400 ವರ್ಷ ಹಳೆಯದು, 10 ಎಕರೆಗೂ ಹೆಚ್ಚು ಭೂಮಿ. ಚಾರ್ಮಿನಾರ್ ಸುತ್ತಮುತ್ತಲಿನ ವಾಣಿಜ್ಯ ಅಂಗಡಿಗಳು, ವಾರ್ಷಿಕ ಕೋಟ್ಯಾಂತರ ರೂಪಾಯಿ ಆದಾಯ ಸಿಗುತ್ತೆ. ಡೆಕ್ಕನ್ ಪ್ರದೇಶದ ನಿಜಾಮರು ದಾನ ಮಾಡಿದ ಸಾವಿರಾರು ಎಕರೆ ಭೂಮಿ. ತೆಲಂಗಾಣ ದೇಶದಲ್ಲೇ ಅತ್ಯಂತ ಶ್ರೀಮಂತ ವಕ್ಫ್ ಮಂಡಳಿ ಹೊಂದಿದೆ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ವಕ್ಫ್ 1.2 ಲಕ್ಷ ಆಸ್ತಿಗಳನ್ನು ಹೊಂದಿದೆ. ತೆಲಂಗಾಣದ ವಕ್ಫ್ ಮಂಡಳಿಯು ದೇಶದ ಅತ್ಯಂತ ಶ್ರೀಮಂತ ವಕ್ಫ್ ಮಂಡಳಿಯಾಗಿದೆ. ಆಂಧ್ರ ಪ್ರದೇಶವು ಶಾಹಿ ಮಸೀದಿ, ಕರ್ನೂಲ್ನಂತಹ ಆಸ್ತಿಗಳನ್ನು ಹೊಂದಿದ್ದು, ಇದು 200 ವರ್ಷಗಳಿಗೂ ಹಳೆಯದಾದ ಐತಿಹಾಸಿಕ ಆಸ್ತಿಯಾಗಿದೆ. ಕಡಪ ಮತ್ತು ಅನಂತಪುರದಲ್ಲಿ ಕೃಷಿ ಯೋಗ್ಯ ಭೂಮಿಗಳಿವೆ. ತೆಲಂಗಾಣ ವಕ್ಫ್ ಮಂಡಳಿಯ ವಾರ್ಷಿಕ ಆದಾಯ 500 ಕೋಟಿ ಬಾಡಿಗೆ ಮತ್ತು ದೇಣಿಗೆಗಳಿಂದ ಬರುತ್ತೆ. ಆಂಧ್ರ ಪ್ರದೇಶದ 85% ವಕ್ಫ್ ಭೂಮಿಗಳು ಗ್ರಾಮೀಣ ಪ್ರದೇಶದಲ್ಲಿವೆ. ಇನ್ನು ವಕ್ಫ್ ಆಸ್ತಿಗಳ ವಿಷಯದಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನದಲ್ಲಿದೆ? ವಕ್ಫ್ ಆಸ್ತಿಗಳ ವಿಷಯದಲ್ಲಿ ಉತ್ತರ ಪ್ರದೇಶ ಮೊದಲ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಅಲ್ಲಿ ಅದು 1.5 ಲಕ್ಷ ವಕ್ಫ್ ಆಸ್ತಿಗಳನ್ನು ಹೊಂದಿದೆ. ದೇಶದ 20%ಗಿಂತ ಹೆಚ್ಚು ಅದು. ಆದರೆ ಆಸ್ತಿಗಳ ಒಟ್ಟು ಮೌಲ್ಯದ ದೃಷ್ಟಿಯಿಂದ ಅದು ಎರಡನೇ ಸ್ಥಾನದಲ್ಲಿದೆ. ಲಕ್ನೋದಲ್ಲಿ ಬಡಾ ಇಮಾಂಬರ ಮತ್ತು ಮಸೀದಿಗಳ ಭೂಮಿಯನ್ನ ಹೊಂದಿದೆ. ಕಾನ್ಪುರ, ಮೀರತ್, ಮೊರಾದಾಬಾದ್ ಬಳಿಯ ಕೈಗಾರಿಕಾ ಭೂಮಿ ಮತ್ತು ಧಾರ್ಮಿಕ ಸ್ಥಳಗಳಿವೆ. ಹಾಗಾದ್ರೆ ಕರ್ನಾಟಕದಲ್ಲಿ ಹೇಗಿದೆ ಪರಿಸ್ಥಿತಿ? ಬೆಂಗಳೂರು, ಕಲಬುರಗಿ, ಬೀದರ್ನಲ್ಲಿ 30,000ಕ್ಕೂ ಹೆಚ್ಚು ವಕ್ಫ್ ಆಸ್ತಿಗಳಿವೆ. 2023ರ ವರದಿಯ ಪ್ರಕಾರ ಬೆಂಗಳೂರಿನಲ್ಲಿ 90% ವಕ್ಫ್ ಭೂಮಿಯನ್ನ ಅಕ್ರಮವಾಗಿ ಆಕ್ರಮಿಸಲಾಗಿದೆ.
ಪಶ್ಚಿಮ ಬಂಗಾಳ, ಕೋಲ್ಕತ್ತಾ ಮತ್ತು ಮರ್ಷಿದಾಬಾದ್ನಲ್ಲಿರುವ ಐತಿಹಾಸಿಕ ಮಸೀದಿಗಳು, ಸಮಾಧಿಗಳು, ಹೂಗ್ಲಿ ನದಿಯ ಉದ್ದಕ್ಕೂ ವಾಣಿಜ್ಯ ಭೂಮಿ. ಅಂದರೆ ದೇಶದ 5 ರಾಜ್ಯಗಳಲ್ಲಿ ವಕ್ಫ್ ಗರಿಷ್ಠ ಆಸ್ತಿಗಳನ್ನು ಹೊಂದಿದೆ. ಆ ರಾಜ್ಯಗಳು ಉತ್ತರ ಪ್ರದೇಶ, ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕ, ಪಶ್ಚಿಮ ಬಂಗಾಳ. ಹಾಗಾದ್ರೆ ಅತ್ಯಂತ ಬೆಲೆ ಬಾಳುವ ವಕ್ಫ್ ಆಸ್ತಿಗಳನ್ನ ಹೊಂದಿರುವ ನಗರಗಳ್ಯಾವುದು? ಮೊದಲನೇದಾಗಿ ಹೈದರಾಬಾದ್. ಮೆಕ್ಕಾ ಮಸೀದಿ ಸಂಕೀರ್ಣ, ಅಂದಾಜು ಮೌಲ್ಯ 5,000 ಕೋಟಿಗೂ ಹೆಚ್ಚು. ಚಾರ್ಮಿನಾರ್ ಸುತ್ತಮುತ್ತಲಿನ ಅಂಗಡಿಗಳು ವರ್ಷಕ್ಕೆ 50 ಕೋಟಿಗೂ ಹೆಚ್ಚು ಬಾಡಿಗೆ. ಇನ್ನು ದೆಹಲಿ, ಜಾಮಾ ಮಸೀದಿ ಮತ್ತು ಸುತ್ತಮುತ್ತಲಿನ ಭೂಮಿ, ಅಂದಾಜು 3,000 ಕೋಟಿಗೂ ಹೆಚ್ಚು ಮೌಲ್ಯದ ಆಸ್ತಿ. ನಿಜಾಮುದ್ದೀನ್ ದರ್ಗಾ ಪ್ರದೇಶದಲ್ಲಿ ಹೋಟೆಲ್ಗಳು ಮತ್ತು ಅಂಗಡಿಗಳು. ಇನ್ನು ಅಜ್ಮೀರ್ನ ಶರೀಫ್ ದರ್ಗಾ ವಾರ್ಷಿಕ 100 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಆದಾಯ ಇದೆ. ಮುಂಬೈ, ಮಹಾರಾಷ್ಟ್ರದ ವಿಚಾರಕ್ಕೆ ಬರುವುದಾದ್ರೆ ಹಾಜಿ ಅಲಿ ದರ್ಗಾ ಬೀಚ್ ಬಳಿಯ ಪ್ರೀಮಿಯಂ ಭೂಮಿ. ಹೀಗೆ ಹಲವು ನಗರಗಳಲ್ಲಿ ವಕ್ಫ್ ಬೆಲೆ ಬಾಳುವ ಆಸ್ತಿಗಳನ್ನು ಹೊಂದಿದೆ. ಇಲ್ಲಿ ಕುತೂಹಲಕಾರಿ ಸಂಗತಿಗಳು ಒಂದಷ್ಟಿದೆ. ತೆಲಂಗಾಣ ವಕ್ಫ್ ಮಂಡಳಿ ದೇಶದಲ್ಲೇ ಅತ್ಯಂತ ಶ್ರೀಮಂತವಾಗಿದ್ದು ಅದರ ಆಸ್ತಿಗಳ ಮೌಲ್ಯ 1 ಲಕ್ಷ ಕೋಟಿಗಿಂತ ಹೆಚ್ಚು ಅಂತ ಅಂದಾಜಿಸಲಾಗಿದೆ. ಉತ್ತರ ಪ್ರದೇಶದ ವಕ್ಫ್ ಭೂಮಿ 40% ಕೃಷಿ ಯೋಗ್ಯವಾಗಿದ್ದು ಇದು ಮಂಡಳಿಗೆ ಭಾರಿ ಆದಾಯ ನೀಡುತ್ತೆ. ಕೇರಳದಲ್ಲಿ ವಕ್ಫ್ ಆಸ್ತಿಗಳ ನಿರ್ವಹಣೆ ಅತ್ಯಂತ ಪಾರದರ್ಶಕ ಅಂತ ಪರಿಗಣಿಸಲಾಗಿದೆ. 75% ವಕ್ಫ್ ಆಸ್ತಿಗಳ ನಿಜವಾದ ಮೌಲ್ಯ ಸರ್ಕಾರಿ ದಾಖಲೆಗಳಿಗಿಂತ ಹೆಚ್ಚಾಗಿದೆ.